Hello, welcome back to JAKAR Academy. So ಇವತ್ತಿನ ವಿಡಿಯೋದಲ್ಲಿ ನಾವು DSERT ಇಂದ ಏನೆಲ್ಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಹಾಗೂ ಏನೆಲ್ಲ ಡೌನ್ಲೋಡ್ ಅನ್ನು ಮಾಡಿಕೊಳ್ಳಬಹುದು ಎನ್ನುವಂಥದ್ದು ಕೂಡ, ಯಾಕಂದ್ರೆ ಹಲವಾರು ಜನ ಶಿಕ್ಷಕರಿಗೆ ಹಾಗೂ ಹಲವಾರು ಜನರಿಗೆ ಇನ್ನೂ ಸಹಿತ ಗೊತ್ತಿಲ್ಲ DSERT ಇಂದ ನಾವು ಏನೆಲ್ಲ ಡೌನ್ಲೋಡ್ ಮಾಡಿಕೊಳ್ಳಬಹುದು ಹಾಗೂ ಬೇರೆಯವರಿಂದ ನಾವು ಏನೇನ ಕೇಳ್ತಾ ಇರ್ತೀವಿ ಅದೆಲ್ಲವೂ ಕೂಡ DSERT website ಅಲ್ಲಿ ಇರತ್ತೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ವಲ್ಪ ಲಾಂಗ್ ಆಗಿದ್ರು ಸಹಿತ ಇದರಲ್ಲಿ ಕೊನೆಯವರೆಗೂ ಕೂಡ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ. ಹಾಗೂ ಇನ್ನು LBಗೆ ಸಂಬಂಧಿಸಿದಂತೆ ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ಬಹಳಷ್ಟು ಇನ್ಫಾರ್ಮೇಟಿವ್ ಆಗಿದೆ ಅಂತ ಹೇಳಿ ಹಲವಾರು ಜನ ಕಮೆಂಟ್ಸ್ ಅನ್ನು ಮಾಡಿದ್ರು. ಇನ್ನು ಹಲವಾರು ಜನ ಬೇರೆ ಬೇರೆ ಕಮೆಂಟ್ಸ್ ಕೂಡ ಮಾಡಿದ್ದಾರೆ. ಮುಖ್ಯವಾಗಿ ನೋಡ್ತಾ ಹೋದ್ರೆ ಮರುಸಿಂಚನ FLN ಮತ್ತು ಪಾಠ ಬೋಧನೆಗೆ ಸಮಯದ ಹೊಂದಾಣಿಕೆ ಬಹಳಷ್ಟು ಕಷ್ಟಕರವಾಗಿರುತ್ತೆ. ಹೌದು, ಆಸ್ ಎ ನಾವು ಕ್ಲಾಸ್ ರೂಮ್ ಟೀಚರ್ ಅನ್ನು ನೋಡಿದಾಗ FLN ಮಾಡುವುದು, ತದನಂತರ ತರಗತಿ ಬೋಧನೆಯನ್ನು ಮಾಡೋದು, ತದನಂತರ LBA ಅನ್ನು ಮಾಡೋದು ಬಹಳಷ್ಟು ಟೀಚರ್ಸ್ಗೆ ಬರ್ಡನ್ ಇದೆ. ನಾನು ಕೂಡ ಒಬ್ಬ ಟೀಚರ್ ಇದ್ದೀನಿ. ಸೊ ಹಲವಾರು ಬರ್ಡನ್ಸ್ಗಳನ್ನು ನಾವು ಎದುರಿಸಬೇಕಾಗತ್ತೆ. ಆದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇಲಾಖೆ ಆದೇಶ ಇದೆ. ಹಾಗೂ ಮುಖ್ಯವಾಗಿ DSERT ಅವರೇ ಕೂಡ ಯೂಟ್ಯೂಬ್ ಆನ್ಲೈನ್ ಬಂದೆ ಇದೆಲ್ಲ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಮೆಂಟ್ ಏನಿತ್ತಂದ್ರೆ LBA ನಲ್ಲಿ ಪಾಠದ ಕೊನೆಯ ಪ್ರಶ್ನೆಗಳೇ ಇವೆ, ಆಲ್ಮೋಸ್ಟ್ ಎಲ್ಲನೂ ಕೂಡ ಅದೇ ಇದಾವೆ. ಅದರೊಡನೆ MCQ ಮತ್ತು ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಕೊಡಲಾಗಿದೆ. ಪಾಠದ ನೋಟ್ಸ್ ಬರೆಸುವಾಗ ಇವುಗಳನ್ನು ಜೊತೆ ಜೊತೆಗೆ ಬರೆಸಿಬಿಟ್ಟರೆ ನಮ್ಮ ಮಕ್ಕಳಿಗೆ ಅನುಕೂಲವಾಗುತ್ತದೆ. ಎಸ್, ಹೀಗೂ ಕೂಡ ಮಾಡಬಹುದು. ಹಲವಾರು ಜನ ಶಿಕ್ಷಕರು ಬೇರೆ ಬೇರೆ ಐಡಿಯಾಸ್ಗಳನ್ನು ಕೊಂಡ್ಕೊಳ್ತಾರೆ. ಇದು ಕೂಡ ಒಂದು ಒಳ್ಳೆಯದಾಗಿರುವಂತಹ ಒಂದು ಐಡಿಯಾ ಆಗಿದೆ. ಆಲ್ಮೋಸ್ಟ್ ಏನಿದೆ ಪಾಠದ ಹಿಂದ್ಗಡೆ ಇರುವಂತಹ ಪ್ರಶ್ನೆಗಳು ಪ್ಲಸ್ ಜೊತೆಗೆ ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೋಟ್ಸ್ ಅನ್ನ ಬರೆಯುವಾಗ, ಅಂದ್ರೆ ಕೋರ್ ಸಬ್ಜೆಕ್ಟ್ಗಳಲ್ಲಿ, ಸಮಾಜ ವಿಜ್ಞಾನಗಳಲ್ಲಿ, ವಿಜ್ಞಾನಗಳಲ್ಲಿ ನೋಟ್ಸ್ ಅನ್ನ ಬರೆಸುವಾಗ ಅಥವಾ ಭಾಷೆಗಳಲ್ಲಿನೂ ಕೂಡ ನೋಟ್ಸ್ ಅನ್ನ ಬರೆಸುವಾಗ ಏನ್ ಮಾಡಬಹುದು, ಅವರಿಗೆ ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಮಕ್ಕಳಿಗೆ ಅವರದೇ ಕಾಪಿಯಲ್ಲಿ ಬರೆಸಬಹುದು. ಇನ್ನೊಂದು ಕಮೆಂಟ್ ಏನ್ ಬಂದಿದ್ದಾರೆ, this is truly unscientific ಅಂತ ಬಂದಿತ್ತು, because in the time table no space. Yes, scientific ಇದೆಯೇನೋ ಇಲ್ವೋ, ಯಾಕಂದ್ರೆ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಹಲವಾರು ಜನ ಪಂಡಿತರು ಕುತ್ಕೊಂಡು ಇದನ್ನ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ನಾವೇನು ಮಾತನಾಡೋ ಹಾಗಿಲ್ಲ. ಗ್ರೌಂಡ್ ಅಲ್ಲಿ ಕೂಡ ಶಿಕ್ಷಕ ಅಂದ್ರೆ ಶಿಕ್ಷಕ ವೃತ್ತಿನೂ ಕೂಡ ಹೇಗಾಗಿದೆಪ್ಪ ಅಂತಂದ್ರೆ ಅತಿ ಹೆಚ್ಚಿಗೆ ಕೆಲಸ ಈಗಿನ ಎಲ್ಲ ವೃತ್ತಿಗಳಲ್ಲಿ ಅತಿ ಹೆಚ್ಚಿಗೆ ಕೆಲಸ ಯಾರಿಗಿದೆ ಅಂದ್ರೆ ಟೀಚರ್ಸ್ ಇದೆ. ಸೊ ಬರ್ಡನ್ ಅಂತೂ ಡೆಫಿನೆಟ್ ಆಗಿ ಆಗಿ ಆಗತ್ತೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇನ್ನೊಂದು ಕಮೆಂಟ್ ಏನ್ ಬಂದಿದ್ದಾರೆ, ಮರುಸಿಂಚನ ಕೈಪಡಿ ಡೌನ್ಲೋಡ್ ಮಾಡಿಕೊಳ್ಳುವ ಬಗ್ಗೆ ತಿಳಿಸಿ ಅಂತ ಹೇಳಿ. ಸೊ ಎಸ್, ನೆಕ್ಸ್ಟ್ ಅದೇ ನಾವು ನೋಡ್ತಾ ಇದೀವಿ, ಮರುಸಿಂಚನ ಎಲ್ಲಿಂದ ಮಾಡ್ಕೊಳ್ಬಹುದು. ಹಾಯ್ ಸರ್, ದ್ವಿತೀಯ ಭಾಷೆ ಕನ್ನಡ ಕಳಿಸಿ ಅಂತ ಹೇಳಿದ್ದಾರೆ. ಸೊ ಇನ್ನೂವರೆಗೇನು ಕೂಡ ಹಲವಾರು ವಿಷಯಗಳು DSERT website ಅಲ್ಲಿ ಅಪ್ಲೋಡ್ ಅನ್ನ ಮಾಡಲಾಗಿಲ್ಲ. ಸೊ ನಮಗೆ ಬಂದ ಮಾಹಿತಿ ಪ್ರಕಾರ ಏನಿದೆ ಅಂದ್ರೆ ಜುಲೈ ಎಂಡ್ ವರೆಗೇನು ಕೂಡ ಏನ್ ಮಾಡುತ್ತಾರೆ, ಕನ್ನಡ ದ್ವಿತೀಯ ಭಾಷೆ ಆಗಿರ್ಬೋದು, ಇನ್ನುಳಿದಿರತಕ್ಕಂತ ಬೇರೆ ಬೇರೆ ಭಾಷೆಗಳಿರ್ಬೋದು, ಹಾಗೂ ತೃತೀಯ ಭಾಷೆಗಳು ಕೂಡ, ಕನ್ನಡ ತೃತೀಯ ಭಾಷೆಗಳು ಕೂಡ ಇಲ್ಲ. ಹಾಗೂ ಹಲವಾರು ಸಬ್ಜೆಕ್ಟ್ಗಳು ಇನ್ನೂ DSERT website ಅಲ್ಲಿ ಲಭ್ಯವಿಲ್ಲ. ಸೊ ನಾವು ಮಾತಾಡಿದ ಪ್ರಕಾರ ಜುಲೈ ಎಂಡ್ ಅಥವಾ ಆಗಸ್ಟ್ ಫಸ್ಟ್ ವೀಕ್ ಅಲ್ಲಿ ಎಲ್ಲ ಸಬ್ಜೆಕ್ಟ್ ಗಳನ್ನ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಿನವರೆಗೆ 2-3 ದಿನದಲ್ಲಿ ಯೂಟ್ಯೂಬ್ ಲೈವ್ ಆದ್ಮೇಲೆ 2-3 ದಿನದಲ್ಲಿ ಏನಂತ ಹೇಳಿದ್ರೆ ಅಂದ್ರೆ ಆ ಮಾಡೆಲ್ ಕ್ವಶನ್ ಪೇಪರ್ ಅನ್ನು ಬಿಡ್ತೀವಿ ಅಂತ ಹೇಳಿದ್ರು. ಸೊ ಇನ್ನೂರು ಕೂಡ ಅದನ್ನು ಕೂಡ ಅಪ್ಲೋಡ್ ಆಗಿಲ್ಲ. Maybe soon as possible as ಬರುತ್ತೆ. ಇನ್ನು ಹಲವಾರು ಜನ ಶಿಕ್ಷಕರು ಸರ್ ಇಂಗ್ಲಿಷ್ ಸಬ್ಜೆಕ್ಟ್ ನ ಆನ್ಸರ್ ಬಿಟ್ಟಿಲ್ಲ LB ಇದು ಅಂತ ಕೇಳಿದ್ದಾರೆ. ಎಸ್, ಇನ್ನು ಹಲವಾರು ಸಬ್ಜೆಕ್ಟ್ಗಳು ಅಪ್ಲೋಡ್ ಆಗಬೇಕಾಗಿದೆ, may be July last week. ಯಾಕಂದ್ರೆ ಇನ್ನೂ ಅದು ಪರಿಷ್ಕರಣೆ ಹಂತದಲ್ಲಿದೆ. ಯಾವೆಲ್ಲ ಸಬ್ಜೆಕ್ಟ್ಗಳನ್ನು ಬಿಟ್ಟಿದ್ದಾರೆ, ಬೇರೆ ಬೇರೆ ಡೈಟ್ಗಳಿಗೆ ಆ ಒಂದು ಕೆಲಸವನ್ನು ವಹಿಸಿಕೊಟ್ಟಿದ್ರು. ಸೊ ಯಾವ್ಯಾವ ಡೈಟ್ಗಳು ವರ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ, ಆಯಾ ವಿಷಯಗಳನ್ನ ಆಗಿಂದಾಗ ಏನ್ ಮಾಡ್ತಾ ಇರ್ತಾರೆ, ಅಪ್ಲೋಡ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಎಲ್ಲ ವಿಷಯಗಳು ಕೂಡ maybe probably most probably July end or August first week ವರೆಗೂ ಕೂಡ ಆಗ್ತಾ ಇರ್ತವೆ. ಅದನ್ನ ನಾವು ಚೆಕ್ ಮಾಡ್ಕೊಳ್ತಾ ಇರ್ಬೋದು. ಇನ್ನು ಯಾವ ಯಾವ ತರಗತಿಗಳಿಗೆ LBA ಸಂಬಂಧಿಸಿದಂತೆ ಅಥವಾ ಯಾವೆಲ್ಲ ತರಗತಿಗೆ ನಾವು ಪರೀಕ್ಷೆನ ಮಾಡಬೇಕು 25 ಅಂಕದ್ದು ಎನ್ನುವಂಥದ್ದನ್ನು ಕೂಡ ಕೇಳಿದ್ದಾರೆ. ಸೊ ಮುಖ್ಯವಾಗಿ DSERT ಕಡೆಯಿಂದ ಇರುವಂತ ಇನ್ಸ್ಟ್ರಕ್ಷನ್ ನೋಡುವುದಾದ್ರೆ ಹಾಗೂ ವೆಬ್ಸೈಟ್ ಅಲ್ಲಿ ಇರುವಂತಹ ಸಾಹಿತ್ಯವನ್ನು ನೋಡಿದ್ರೆ ತರಗತಿ 1ರಿಂದ ತರಗತಿ 10ನೇವರೆಗೆ ಅಂತ ಹೇಳಿದ್ದಾರೆ. ಆದ್ರೆ ಮೋಸ್ಟ್ ಈ ವರ್ಷ LBA ನ ಜಾರಿಗೆ ತರುವಂತ ಮುಖ್ಯವಾಗಿರುವಂತ ಉದ್ದೇಶ ಏನಾಗಿತ್ತು ಅಂದ್ರೆ 24 ಹಾಗೂ 25ರ ಫಲಿತಾಂಶ SSLC ಫಲಿತಾಂಶ ಏನಿತ್ತು ಬಹಳಷ್ಟು ಕಡಿಮೆಯಾಗಿದೆ. ಸೊ ಅದನ್ನ ಉತ್ತಮಪಡಿಸಿಕೊಳ್ಳಲು ಈ ಒಂದು ಮುಖ್ಯವಾಗಿ 10ನೇ ತರಗತಿಗೆ ಎಲ್ಲ ತರಗತಿ ಬಿಡುವಂತೂ ಹಾಗಿಲ್ಲ, ಎಲ್ಲ ತರಗತಿಗಳು ಮಾಡಬೇಕು. ಆದ್ರೆ ಅಪ್ಪರ್ ಕ್ಲಾಸಸ್ ಏನಿದಾವೆ ಮೋರ್ ದನ್ 6, 6, 7, 8, 9, 10 ಈ ಕ್ಲಾಸ್ಗಳು ಮ್ಯಾಂಡೇಟರಿ ಮಾಡಲೇಬೇಕಾಗಿರುವಂತದ್ದು. ವಿಶೇಷವಾಗಿ SSLC ವಿದ್ಯಾರ್ಥಿಗಳಂತೂ ಇದು ಮಾಡಲೇಬೇಕು. ಯಾರಾದ್ರೂ ವಿಸಿಟ್ ಬಂದಾಗ ಈಗ ಕೇಳುವುದು ಏನಪ್ಪಾ ಅಂತಂದ್ರೆ FLN plus LBA ಅನ್ನ ಕೇಳ್ತಾರೆ ಹಾಗೂ ಪಾಠ ಬೋಧನೆ ಇದೆಲ್ಲವೂ ಕೂಡ ಆಸ್ ಯೂಶುವಲ್ ಕೂಡ ಅದನ್ನ ಆಗ್ತಾ ಇರ್ತೀವಿ. ಇನ್ನೊಂದಿಷ್ಟು ಏನು ಸಮಸ್ಯೆಗಳು ನಮ್ಮ ಚಾಟ್ ಬಾಕ್ಸ್ ಅಲ್ಲಿ ಇದೆ ಅಂದ್ರೆ, ಸರ್ FAಗಳನ್ನು ಮಾಡ್ಬೇಕಾ ಇದರ ಜೊತೆಗೆ ಅಂತ ಹೇಳಿ. ಹೌದು, FAಗಳನ್ನು ಕೂಡ ಮಾಡ್ಬೇಕಾಗಿರುವಂತದ್ದೇ. 8 ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕು, SA 1 ಹಾಗೂ 4 FAಗಳು ಕೂಡ ಇರಲಿವೆ. ಜೊತೆಗೆ ಇದೊಂದು ಎಕ್ಸ್ಟ್ರಾ ವರ್ಕ್ ನಮಗೆ ಕೊಡಲಾಗಿದೆ. SN 25 ಅಂಕದ ಪ್ರಶ್ನೆ ಪತ್ರಿಕೆ ಯಾವ ತರ ಸೆಟ್ ಮಾಡ್ಬೇಕು ಎನ್ನುವಂಥದ್ದನ್ನು ಕೂಡ ಹಲವಾರು ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಒಂದು ಪ್ಯಾಟರ್ನ್ ಅನ್ನು ಫಾಲೋ ಮಾಡ್ತಾ ಇದ್ದಾರೆ. ಸೊ ಇನ್ನು ಅಧಿಕೃತವಾಗಿ ಇಲಾಖೆ ವೆಬ್ಸೈಟ್ ಅಂತೂ ಬಿಟ್ಟಿಲ್ಲ. ಆದ್ರೆ ಮುಖ್ಯವಾಗಿ ಅವರು ಹೇಳಿರೋ ಪ್ರಕಾರ ಈ ಒಂದು 25 ಮಾರ್ಕ್ಸ್ ಅಲ್ಲಿ ಏನಿರ್ಬೇಕಂದ್ರೆ 20 ಪಠ್ಯಾಧಾರಿತ ಇರಬೇಕು ಹಾಗೂ 5 ಮಾರ್ಕ್ಸ್ ಏನಿದೆ ಅದು ಮರುಸಿಂಚನಕ್ಕೆ ಸಂಬಂಧಿಸಿದಂತೆ ಇರಬೇಕಂತ ಹೇಳಿದ್ದಾರೆ. ಸೊ ಮರುಸಿಂಚನ 6ನೇ ತರಗತಿ ತಿಳ್ಕೊಂಡು 10ನೇ ತರಗತಿವರೆಗೆ ಮರುಸಿಂಚನಗಳಿದ್ವು ಹಾಗೂ ಕೆಲವೊಂದಿಷ್ಟು ವಿಷಯಗಳಿಲ್ಲ. ಫಾರ್ ಎಕ್ಸಾಂಪಲ್ ತೃತೀಯ ಭಾಷೆ ಹಿಂದಿಯಲ್ಲಿ ಮರುಸಿಂಚನ ಇಲ್ಲ. ಸೊ ನಾವು ಈ ಒಂದು ಸಮಸ್ಯೆಯನ್ನ ನಮ್ಮ ಒಂದು ಡೈಟ್ ಲೆಕ್ಚರರ್ ಹತ್ರ ಕೇಳ್ಕೊಂಡಾಗ ಅವ್ರು ಕೊಟ್ಟಿರುವಂತಹ ಸೊಲ್ಯೂಷನ್ ಏನು ಅಂದ್ರೆ, ತಾವುಗಳು ಹಿಂದಿಯಲ್ಲಿ ಇಲ್ಲ ಅಂದ್ರೆ ಮರುಸಿಂಚನ is nothing but ಬುನಾದಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಗು ಏನೇನೋ ಆ ಒಂದು ತರಗತಿಯಲ್ಲಿ ಕಲಿಬೇಕು ಆ ಎಲ್ಲ ಬುನಾದಿ ಸಾಮರ್ಥ್ಯಗಳು ಮರುಸಿಂಚನದಲ್ಲಿ ನೀಡಲಾಗಿದೆ. ಸೊ ಹಾಗಾಗಿ ನಾವು ಕೂಡ ಹಿಂದಿಯಲ್ಲಿ ಬುನಾದಿ ಸಾಮರ್ಥ್ಯಗಳಾಗಿರ್ಬೋದು ಅಥವಾ FLN ಗಳಾಗಿರ್ಬೋದು ಅಂತ ಪ್ರಶ್ನೆಗಳನ್ನ 5 ಅಂಕಕ್ಕೆ ತೆಗೆದುಕೊಳ್ಬಹುದು ಅಂತ ಅವರು ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ 8, 9 ಈಗಾಗಲೇ ಅಪ್ಲೋಡ್ ಅನ್ನ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ, ಅಲ್ಲಿಂದ ಕೂಡ ನೀವು ಅದನ್ನ ಫಾಲೋ ಅಪ್ ಮಾಡ್ಕೊಳ್ಬಹುದು. ಎಸ್, ಇವೆಲ್ಲ ಹಲವಾರು ಕಮೆಂಟ್ಸ್ ಗಳಿದ್ದು ಸೊ ಅದರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡುವಂತಹ ಪ್ರಯತ್ನವನ್ನ ನಾನು ಪಟ್ಟಿದ್ದೀನಿ. ಇನ್ನು ಬನ್ನಿ DSERT website ಇಂದ ನಾವು ಏನೆಲ್ಲ ಡೌನ್ಲೋಡ್ ಮಾಡ್ಕೊಳ್ಬಹುದು. ಹಲವಾರು ವಿಷಯಗಳು ನಮಗೆ ಇನ್ನೂ DSERT ಇಂದ ಗೊತ್ತಿಲ್ಲ. ಹಲವಾರು ಸಾಹಿತ್ಯಗಳು DSERT website ಅಲ್ಲಿ ಇದೆ. ಸೊ ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಎನ್ನುವಂಥದ್ದು. ಸೊ ಈ ಒಂದು ವಿಡಿಯೋ ನೀವು ನಿಮ್ಮ ಮೊಬೈಲ್ ಅಂದೇನು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ಏನಾಗಬಹುದು, ಸೇಮ್ ಆಸ್ ಯೂಶುವಲ್ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ಹಾಗೆ ಓಪನ್ ಆಗುತ್ತೆ ಹಾಗೂ ನಿಮ್ಮ ಲ್ಯಾಪ್ಟಾಪ್ ಅಥವಾ PC ಅಲ್ಲಿ ಕೂಡ ಅದೇ ತರ ಓಪನ್ ಆಗುತ್ತೆ. ಮೊಬೈಲ್ ಅಲ್ಲಿ ಸ್ವಲ್ಪ ಸ್ಕ್ರೀನ್ ಕಂಜೆಸ್ಟೆಡ್ ಇರುತ್ತೆ. ಸೊ ಹಾಗಾಗಿ ಒಂದರ ಕೆಳಗೆ ಒಂದು ಬರುತ್ತೆ. ಲ್ಯಾಪ್ಟಾಪ್ ಅಲ್ಲಿ ಏನಾಗುತ್ತೆ, ಒಂದರ ಮುಂದೆ ಒಂದು ಬಂದಿರುತ್ತೆ, ಅಂದ್ರೆ ರೋ ಸಿಸ್ಟಮ್ ಅಲ್ಲಿ ಬಂದಿರುತ್ತೆ. ಮೊಬೈಲ್ ಅಲ್ಲಿ ಬೇಕಿದ್ರೆ ಕಾಲಮ್ ಸಿಸ್ಟಮ್ ಅಲ್ಲಿ ಬಂದಿರುತ್ತೆ ಹಾಗೂ ಲ್ಯಾಪ್ಟಾಪ್ ಗಳಲ್ಲಿ ರೋ ಸಿಸ್ಟಮ್ ಗಳಲ್ಲಿ ಹೆಚ್ಚಿಗೆ ಆಪ್ಷನ್ಗಳು ಕಾಣ್ಕೊಳ್ತವೆ. ಮೊಬೈಲ್ ಸ್ಕ್ರೀನ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದರ ಕಾಲಮ್ ಅಲ್ಲಿ ನಮಗೆ ಆಪ್ಷನ್ಗಳು ಕಾಣ್ತಾ ಇರಬಹುದು. ಸೊ ನಾನು ಈಗ ಮಾಡ್ತಾ ಇರುವಂತದ್ದು ಲ್ಯಾಪ್ಟಾಪ್ ಅಲ್ಲಿ ಮಾಡ್ತಾ ಇದ್ದೀನಿ. As usual same follow up ಅನ್ನ ಮೊಬೈಲ್ ಅಲ್ಲಿ ಕೂಡ ಮಾಡ್ಬೇಕಾಗತ್ತೆ. ಸೊ ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಕ್ರೋಮ್ ಬ್ರೌಸರ್ ಅನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಮೊಬೈಲ್ ಅಲ್ಲಿ ಇರುವಂತಹ ಕ್ರೋಮ್ ಬ್ರೌಸರ್ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಅಥವಾ PC ಅಲ್ಲಿ ಇರತಕ್ಕಂಥ ಕ್ರೋಮ್ ಬ್ರೌಸರ್ ಅನ್ನು ಓಪನ್ ಮಾಡಿಕೊಂಡು ಜಸ್ಟ್ DSERT ಎನ್ನುವಂಥದ್ದನ್ನು ಟೈಪ್ ಮಾಡಿ ಜಸ್ಟ್ ಎಂಟರ್ ಕೊಟ್ರೆ ಅಥವಾ ಸರ್ಚ್ ಬಾರ್ ಅನ್ನು ಕೊಟ್ರೆ ಏನಾಗುತ್ತೆ? ಎಸ್, ನಿಮ್ಮ ಬೈ ಡಿಫಾಲ್ಟ್ ಲ್ಯಾಂಗ್ವೇಜ್ ಗೂಗಲ್ ಅಲ್ಲಿ ಕನ್ನಡ ಇತ್ತು ಅಂದ್ರೆ ಕನ್ನಡದಲ್ಲಿ ಓಪನ್ ಆಗುತ್ತೆ, ಆರ್ ಇಂಗ್ಲಿಷ್ ಇದ್ರೆ ಇಂಗ್ಲಿಷ್ ಅಲ್ಲಿ ಓಪನ್ ಆಗುತ್ತೆ. Department of State Educational Research and Training ಎನ್ನುವಂಥದ್ದು ಇಂಗ್ಲಿಷ್ ಅಲ್ಲಿ, ಹಾಗೂ ಕನ್ನಡದಲ್ಲಿ ನೋಡೋದಾದ್ರೆ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಮುಖಪುಟ ಹೋಮ್ ಪೇಜ್ ಅಂತ ಇರುತ್ತೆ. ಮೊದಲಿಗೆ ಕಾಣ್ತಿರುವಂತಹ ಒಂದು ಇಂಟರ್ಫೇಸ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಎಸ್, ಈ ತರನಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಹಲವಾರು ಇಲ್ಲಿ ಸ್ಲೈಡ್ಗಳು ಆಗ್ತಾ ಇರ್ತವೆ. ಇಲ್ಲಿ ನೋಡಿ, ನೀವು ನನ್ನ ಕರ್ಸರ್ ಕಡೆಗೆ ಗಮನವನ್ನ ಕೊಡ್ತಾ ಇರ್ಬೇಕು. ಈ ಒಂದು ಕರ್ಸರ್ ಎಲ್ಲೆಲ್ಲಿ ಓಡಾಡ್ತಾ ಇದೆ ಆ ಕಡೆಗೆ ತಾವುಗಳು ಅದನ್ನ ಗಮನ ಹರಿಸಬೇಕು. ಅಲ್ಲಿ ಅದನ್ನ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕಾಗಿರುವಂತದ್ದು. ಎಸ್, ಮೊಟ್ಟ ಮೊದಲನೇದಾಗಿ ನಾವು ನೋಡೋದಾದ್ರೆ 2025 ಹಾಗೂ 26ನೇ ಸಾಲಿನ SSLC ಫಲಿತಾಂಶ ವೃದ್ಧಿಗಾಗಿ ಅನುಸರಿಸಬೇಕಾಗಿರುವಂತಹ ಕ್ರಮಗಳ ಒಂದು PDF ಏನೇನಿದಾವೆ, DSERT website ಅಲ್ಲಿ ಕೂಡ ಇದನ್ನ ಹೇಳಿದ್ರು. ನಮ್ಮ ಲಕ್ಷ್ಮೀ ಮಹೇಶ್ ಮೇಡಮ್ ಅವರು ಕೂಡ ಇದನ್ನ ಹೇಳಿದ್ರು. ಸೊ ಅದೇ ಒಂದು ಸುತ್ತಲೂ ಇಲ್ಲಿನೂ ಕೂಡ ಇದೆ. ಫಸ್ಟ್ ಆಫ್ ಆಲ್ ಅದರ ಮೇಲೆ ಕ್ಲಿಕ್ ಮಾಡಿ ನೋಡೋಣ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದಕ್ಕೆ ತಕ್ಕಿರತಕ್ಕಂತ ಹಲವಾರು ಸುತ್ತೋಲೆಗಳು ಓಪನ್ ಆಗ್ತವೆ. ಸೊ ಮೊದಲನೇ ಸುತ್ತೋಲೆ ಏನಿದೆ ಅಂದ್ರೆ ಇಲ್ಲಿ ಹಲವಾರು ಏನೆಲ್ಲ ಆರ್ಡರ್ಗಳನ್ನ ಮಾಡಿದ್ದಾರೆ, ಏನೆಲ್ಲ ಸುತ್ತೋಲೆಗಳಿದಾವೆ ಅದೆಲ್ಲನೂ ಕೂಡ ನಾವು ಇಲ್ಲಿ ನೋಡ್ಕೊಳ್ಬೇಕಾಗಿರುವಂತದ್ದು. ಮೊದಲನೇದಾಗಿ 2025 ಹಾಗೂ 26ನೇ ಸಾಲಿನ ಫಲಿತಾಂಶ ವೃದ್ಧಿಗಾಗಿ ಅನುಸರಿಸಬೇಕಾಗಿರುವಂತಹ ಕ್ರಮಗಳು ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಎಸ್, ಒಂದು PDF open ಇದೆ. ಸೊ ನಾವು ಏನ್ ಮಾಡ್ಬೋದು, ಇಲ್ಲಿಂದ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಇಲ್ಲಿ ಡೌನ್ಲೋಡ್ ಆಪ್ಷನ್ ಕೂಡ ಕಾಣ್ತಾ ಇದೆ, ಅಲ್ಲಿಂದ ತಾವುಗಳು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಇನ್ನು LBA ಗೆ ಸಂಬಂಧಿಸಿದಂತೆ ಸಾಹಿತ್ಯ ಎಲ್ಲಿದೆ? ಯಾಕಂದ್ರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಾವು ನೋಡ್ತಿರುವಾಗ ಹಲವಾರು ಜನ ಶಿಕ್ಷಕರು ಇನ್ನೂ ಕೂಡ ಸರ್ ತೃತೀಯ ಭಾಷೆ ಹಿಂದಿ ಹಾಗೂ ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನದ LBA ಸಾಹಿತ್ಯವನ್ನ ಕಳಿಸ್ಕೊಡಿ ಅಂತ ಇನ್ನೂವರೆಗೂ ಕೂಡ ಕೇಳ್ತಾ ಇದ್ದಾರೆ. ಸೊ ತಾವುಗಳು ಅದನ್ನ ಎಲ್ಲಿಂದ ಡೌನ್ಲೋಡ್ ಮಾಡ್ಕೋಬಹುದು ಅಂದ್ರೆ 4 ಟ್ಯಾಬ್ಗಳು ನಿಮಗೆ ಇಲ್ಲಿ ಕಾಣ್ತಾ ಇರಬಹುದು. ನನಗೆ ಇಲ್ಲಿ ಲ್ಯಾಪ್ಟಾಪ್ ಅಲ್ಲಿ ರೋದಲ್ಲಿ ಕಾಣ್ತಾ ಇದೆ, ಮೊಬೈಲ್ ಅಲ್ಲಿ ಹೀಗೆ ಕಾಲಮ್ ರೂಪದಲ್ಲಿ ಕಾಣ್ತಾ ಇರತ್ತೆ. ಮೊದಲನೇದಾಗಿ ಪರಿಚಯ ಅಂತ ಕೊಡಲಾಗಿದೆ, ಹಾಗೂ ಸೇವೆ ಮತ್ತು ಯೋಜನೆಗಳು ಅಂತ ಕೊಡಲಾಗಿದೆ, ಆನ್ಲೈನ್ ಸೇವೆಗಳು ಅಂತ ಕೊಡಲಾಗಿದೆ, ಹಾಗೂ ಇಲಾಖಾ ದಾಖಲೆಗಳು ಅಂತ ಕೊಡಲಾಗಿದೆ. ಸೊ ನಮಗೆ ಬೇಕಾಗಿರೋದು ಎಲ್ಲಿ ಬರ್ಬೇಕಂದ್ರೆ ಸೆಕೆಂಡ್ ಟ್ಯಾಬ್ ಮೇಲೆ ಬರಬೇಕು. ಸೇವೆಗಳು ಮತ್ತು ಯೋಜನೆಗಳು ಎನ್ನುವಂತ ಟ್ಯಾಬ್ ಅಲ್ಲಿ ಕೆಳಗಡೆ ನಾವು ಸ್ಕ್ರೋಲ್ ಅನ್ನ ಮಾಡಿದಾಗ, ಅಂದ್ರೆ ಕೆಳಗಡೆ ನಾವು ಅದನ್ನ ಸ್ಲೈಡ್ ಅನ್ನ ಮಾಡಿದಾಗ, ಸ್ಕ್ರೀನ್ ಅನ್ನ ಮೇಲೆ ಕೆತ್ತಿದಾಗ ಕೊನೆಯದಾಗಿ ನಮಗೆ ಲಾಸ್ಟ್ ಬಟ್ ಸೆಕೆಂಡ್ ಒನ್ patha adharit ಮೌಲ್ಯಾಂಕನ ಸಾಮಗ್ರಿ ಅಂತ ಕಾಣುತ್ತಲ್ಲ. ಸೊ ಅಲ್ಲಿ ನಾವು ಕ್ಲಿಕ್ ಅನ್ನು ಮಾಡಿದಾಗ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಏನಿದೆ ಎಲ್ಲ ಸಾಹಿತ್ಯವನ್ನ ಕೊಡಲಾಗಿದೆ. ಇನ್ನು ಕೆಲವೊಂದಿಷ್ಟು ವಿಷಯಗಳನ್ನ ಅಪ್ಲೋಡ್ ಮಾಡಿಲ್ಲ, ಮೇ ಬಿ ಜುಲೈ ಎಂಡ್ ವರೆಗೆ ಅಥವಾ ಆಗಸ್ಟ್ ಫಸ್ಟ್ ವೀಕ್ ವರೆಗೂ ಕೂಡ ಅದನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಮುಖ್ಯವಾಗಿ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಇದೆ. ನಾವು ಫಾರ್ ಎಕ್ಸಾಂಪಲ್ 10ನೇ ತರಗತಿ ಮೇಲೆ ಕ್ಲಿಕ್ ಅನ್ನು ಮಾಡಿದಾಗ 10ನೇ ತರಗತಿ LB Hindi ತೃತೀಯ ಭಾಷೆ ಇದೆ, ಆಂಗ್ಲ ದ್ವಿತೀಯ ಭಾಷೆ ಇದೆ, ಗಣಿತ ಕನ್ನಡ ಮಾಧ್ಯಮ ಹಾಗೂ ಗಣಿತ ಆಂಗ್ಲ ಮಾಧ್ಯಮ ಇದೆ, ವಿಜ್ಞಾನ ಕನ್ನಡ ಮಾಧ್ಯಮ, ವಿಜ್ಞಾನ ಆಂಗ್ಲ ಮಾಧ್ಯಮ, ಸಮಾಜ ಆಂಗ್ಲ ಮಾಧ್ಯಮ ಇದೆ, ಕನ್ನಡ ಪ್ರಥಮ ಭಾಷೆ ಕನ್ನಡ ಇದೆ, ಸಮಾಜ ವಿಜ್ಞಾನ ಕನ್ನಡ ಮಾಧ್ಯಮ ಇದೆ. ಸೊ ಇಲ್ಲಿವರೆಗೆ ಇಷ್ಟೇ ವಿಷಯಗಳು ಇಲ್ಲಿ ಇದಾವೆ. ಸೊ ಅಲ್ಲಿ ತಾವುಗಳು ಏನ್ ಮಾಡ್ಬೋದು ಅಂದ್ರೆ ಅದನ್ನ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದಾಗ ಫಾರ್ ಎಕ್ಸಾಂಪಲ್ ಸಮಾಜ ವಿಜ್ಞಾನವನ್ನ ಕನ್ನಡ ಮಾಧ್ಯಮದಲ್ಲಿ ಅದನ್ನ ಕ್ಲಿಕ್ ಮಾಡಿದ್ರೆ ಈ ತರನಾಗಿರ್ತಕ್ಕಂಥ ಒಂದು PDF ನಮ್ಮ ಮುಂದೆ ಜಸ್ಟ್ ಸೆಕೆಂಡ್ಗಳಲ್ಲಿ ಓಪನ್ ಆಗುತ್ತೆ.
ಎಸ್, ಈ ತರನಾಗಿರ್ತಕ್ಕಂಥ 10ನೇ ತರಗತಿಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದ ಎಲ್ಲ ಸಾಮಗ್ರಿಗಳು ಕೂಡ ಇಲ್ಲಿ ಓಪನ್ ಆಗ್ತವೆ. ಒಂದಿಷ್ಟು ಜನ ಏನು ಕೊಟ್ಟಿದ್ರು, ನಮ್ಮ ಶಾಲೆಯಲ್ಲೂ ಕೂಡ ಈ ಒಂದು ತೊಂದರೆ ಅಥವಾ ನಮ್ಮ ಶಿಕ್ಷಕರು ಹೇಳ್ತಾ ಇದ್ದಾರೆ, ಸರ್ ಬಹಳಷ್ಟು ಪೇಜ್ ಇದೆ. ಫಾರ್ ಎಕ್ಸಾಂಪಲ್ ಇದು 229 ಪೇಜಸ್ಗಳಿದ್ದಾವೆ. ಸಮಾಜ ವಿಜ್ಞಾನ ಕನ್ನಡ ಮಾಧ್ಯಮದ 229 ಪೇಜಸ್ಗಳು PDF ರೂಪದಲ್ಲಿ ಇದ್ದಾವೆ. ಸೊ ಇದೆಲ್ಲವನ್ನ ಪ್ರಿಂಟ್ ಅನ್ನು ತಗೊಳ್ಬೇಕಂದ್ರೆ ಬಹಳಷ್ಟು ಕಾಸ್ಟ್ಲಿ ಆಗತ್ತೆ ಎನ್ನುವಂಥದ್ದು ಒಂದು ಮನದಾಳದ ಮಾತು. ಸೊ ನಮಗೂ ಕೂಡ ಅರಿವಿಗೆ ಬರುತ್ತೆ. ಇಲ್ಲಿ ನಾವು ಒಂದು ಏನ್ ಟ್ರಿಕ್ ಅನ್ನು ಯೂಸ್ ಮಾಡಬಹುದು ಅಂದ್ರೆ, ಇಲ್ಲಿ ಕ್ವಶನ್ ಬ್ಯಾಂಕ್ ಕೊಟ್ಟಿದ್ದಾರೆ, ತದನಂತರ ಕೀ ಆನ್ಸರ್ ಅನ್ನು ಕೊಟ್ಟಿದ್ದಾರೆ, ತದನಂತರ ಏನ್ ಮಾಡಿದ್ದಾರೆ, ಒಂದು ಉತ್ತರ ಕೋಟಿಯನ್ನು ಕೂಡ ಕೊಟ್ಟಿದ್ದಾರೆ. ನಾವೇನ್ ಮಾಡಬಹುದು ಅಂದ್ರೆ ಪ್ರಶ್ನೆ ಕ್ವಶನ್ ಬ್ಯಾಂಕ್ ಅನ್ನ ಮಾತ್ರ, ಯಾಕಂದ್ರೆ ಕ್ಲಾಸ್ ರೂಮ್ ರೆಫರೆನ್ಸ್ ಗಾಗಿ ಕ್ವಶನ್ ಬ್ಯಾಂಕ್ ಅನ್ನ ಮಾತ್ರ ಪ್ರಿಂಟ್ ಔಟ್ ಅಂತ ತೆಗೆದುಕೊಂಡು, ಸೊ ಈ ಒಂದು PDF file ಅನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡ್ರೆ ಅಲ್ಲಿ ನಾವು ನಮಗೆ ಬೇಕಿದ್ರೆ ಕೀ ಆನ್ಸರ್ ಕೂಡ ನಾವು ಅಲ್ಲಿ ನೋಡಬಹುದು. ಕೇವಲ ಕ್ವಶನ್ ಬ್ಯಾಂಕ್ ಅನ್ನ ಮಾತ್ರ ಪ್ರಿಂಟ್ ಔಟ್ ಅನ್ನು ತೆಗೆದುಕೊಳ್ಳಿ ಎನ್ನುವಂಥದ್ದು ನನ್ನ ಸಜೆಷನ್ ಕೂಡ, ಯಾಕಂದ್ರೆ ಬಹಳಷ್ಟು ಕಾಸ್ಟ್ಲಿ ಆಗುತ್ತೆ, 229 ಪೇಜಸ್ ಇದಾವೆ. ಜೊತೆ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ವಿಷಯಗಳಲ್ಲಿ ಏನ್ ಮಾಡಿದ್ದಾರೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಸರಳ, ಸಾಮಾನ್ಯ ಹಾಗೂ ಕಠಿಣತೆ ಮಟ್ಟ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ವಿ ಅನ್ನೋಂಥದ್ದು ಕೂಡ ಹಲವಾರು ವಿಷಯಗಳಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ತೆಗೆಯುವಂತ ಅವಶ್ಯಕತೆ ಇಲ್ಲ. ನಮ್ಮ ರೆಫರೆನ್ಸ್ಗಾಗಿ ನಮ್ಮ ಮೊಬೈಲ್ ಅಲ್ಲಿ ಇದ್ರೆ ಸಾಕು. ಆದರೆ ಪ್ರಿಂಟ್ಔಟ್ ಮಾತ್ರ, ಕ್ವಶನ್ ಬ್ಯಾಂಕ್ ಪ್ರಿಂಟ್ಔಟ್ ಏನಿದೆ ನಮ್ಮ ಕ್ಲಾಸ್ ರೆಫರೆನ್ಸ್ಗಾಗಿ ಮಕ್ಕಳಿಗೆ ತೋರಿಸೋದಕ್ಕಾಗಿ ಅಥವಾ ಕ್ಲಾಸ್ ಅಲ್ಲಿ ಅದನ್ನ ಡಿಸ್ಕಷನ್ ಮಾಡೋದಕ್ಕಾಗ್ಲಿ ನಾವು ಒಂದು ಪ್ರಿಂಟ್ ಅನ್ನ ತೆಗೆದಿಟ್ಕೊಳ್ಬೇಕಾಗತ್ತೆ. ಸೊ ಹೀಗೆ ನಾವು ಏನ್ ಮಾಡಬಹುದು ಅಂದ್ರೆ, ಎಸ್, ಹೀಗೆ ನಾವು ನಮಗೆ ಯಾವ ತರಗತಿ, 1ನೇ ತರಗತಿ ಬೇಕಿದ್ರೆ 1ನೇ ತರಗತಿ ಮೇಲೆ ನಾವು ಆಂಗ್ಲ ಭಾಷೆ, ದ್ವಿಭಾಷೆ, ಬೈ ಲ್ಯಾಂಗ್ವೇಜ್ ಇದೆ, ದ್ವಿಭಾಷೆ, ಪರಿಸರ ಅಧ್ಯಯನ, ಗಣಿತ, ತದನಂತರ 2ನೇ, 4ನೇ, 5ನೇ ತರಗತಿಯನ್ನು ನೋಡೋದಾದ್ರೆ ಕನ್ನಡ ಪ್ರಥಮ ಭಾಷೆ ಇದೆ, ಆಂಗ್ಲ ದ್ವಿತೀಯ ಭಾಷೆ ಇದೆ. ಹೀಗೆ ಎಲ್ಲ ತರಗತಿ ಸಾಹಿತ್ಯನೂ ಕೂಡ ಲಭ್ಯ ಇದೆ. ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ಅದನ್ನು ಡೌನ್ಲೋಡ್ ಅನ್ನ ಮಾಡಿಕೊಳ್ಬಹುದು. ಸೊ ಇದಾಗಿತ್ತು patha adharit ಮೌಲ್ಯಾಂಕನ ಸಾಮಗ್ರಿ ಬಗ್ಗೆ. ಇಲ್ಲಿಂದ ನಾವು ಅದನ್ನು ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಎಸ್, ಇನ್ನು ಮತ್ತೆ ಏನೋ DSERT website ಇಂದ ನಾವು ಮತ್ತೇನು ಲಾಭವನ್ನ ಪಡೆದುಕೊಳ್ಳಬಹುದು ಎನ್ನುವುದಾದ್ರೆ, ಹಲವಾರು ಜನ ಮರುಸಿಂಚನದಿಂದ 5 ಅಂಕಗಳು ಬರಬೇಕು ಅಂತ ಹೇಳಿದ್ರೆ, ಸೊ ಎಸ್, ಫಸ್ಟ್ನೇದಾಗಿ ನಮಗೆ ಕಾಣೋದೇನಿದೆ ಅಂದ್ರೆ ಸೇವೆಗಳು ಮತ್ತು ಯೋಜನೆಗಳ ಟ್ಯಾಬ್ ಅಲ್ಲಿ ಮೊದಲನೇದಾಗಿ ಕಾಣೋದೇ ನಮಗೆ ಮರುಸಿಂಚನ. ಇಲ್ಲಿಂದ ಮರುಸಿಂಚನ ಸಾಹಿತ್ಯವನ್ನು ಕೂಡ ನಾವು ಏನ್ ಮಾಡಬಹುದು, ಡೌನ್ಲೋಡ್ ಅನ್ನು ಮಾಡ್ಕೊಳ್ಬಹುದು. ಸಿಂಚನದ ಮೇಲೆ ಕ್ಲಿಕ್ ಅನ್ನು ಮಾಡಿದ ಮೇಲೆ 8, 9 ಹಾಗೂ 10ನೇ ತರಗತಿಗೆ ಸಂಬಂಧಿಸತಕ್ಕಂತ ಮಾತ್ರ 3 ತರಗತಿಗಳ ಮರುಸಿಂಚನ ಮಾತ್ರ ಲಭ್ಯ ಇದೆ. ಮುಂಚೆ ಎಲ್ಲಾನು ಕೂಡ ಅವಾಗ ಅಪ್ಡೇಟ್ ಅನ್ನ ಮಾಡ್ತಾ ಇರ್ತಾರೆ, ಒಂದಿಷ್ಟು ತರಗತಿಗಳನ್ನ ಆಡ್ ಮಾಡ್ತಾ ಇರ್ತಾರೆ, ಒಂದಿಷ್ಟು ತರಗತಿಗಳನ್ನ ಅದನ್ನ ತೆಗಿತಾ ಇರ್ತಾರೆ. ಸೊ ಅವಾಗ ಅವಾಗ ದಿನಕ್ಕೆ ಒಂದು ಸಲ ಅಥವಾ ವೀಕ್ಲಿ ಟ್ವೈಸ್ ಆದ್ರೂ ಕೂಡ ನಾವು ಅದರ ಬಗ್ಗೆ DSERT ಒಂದು ವೆಬ್ಸೈಟ್ ಅಲ್ಲಿ ಚೆಕ್ಔಟ್ ಅನ್ನು ಮಾಡ್ಕೊಳ್ಬೇಕಾಗಿರುವಂತದ್ದು. ಮರುಸಿಂಚನದ ಒಂದು 8ನೇ ತರಗತಿ ನೋಡೋದಾದ್ರೆ ವಿದ್ಯಾರ್ಥಿಗಳ ಕೈಪಿಡಿ ಇದೆ. ವಿದ್ಯಾರ್ಥಿಗಳ ಕೈಪಿಡಿ ಆಂಗ್ಲ ಭಾಷೆ ಅಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿದೆ. ಜೊತೆ ಜೊತೆಗೆ ಶಿಕ್ಷಕರ ಕೈಪಿಡಿ ಇದೆ. ಸಮಾಜ ವಿಜ್ಞಾನ ಅಂದ್ರೆ ಹಿಂದಿಯನ್ನು ಬಿಟ್ಟು ಎಲ್ಲ 5 ವಿಷಯಗಳ ಒಂದು ಶಿಕ್ಷಕರ ಕೈಪಿಡಿ ಹಾಗೂ ವಿದ್ಯಾರ್ಥಿಗಳ ಕೈಪಿಡಿ ಎಲ್ಲನೂ ಕೂಡ ಇದೆ. ಸೊ ಮರುಸಿಂಚನ ವಿದ್ಯಾರ್ಥಿ ಕೈಪಿಡಿ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಅದೆಲ್ಲ PDF ಏನಾಗುತ್ತೆ, ತೆರೆದುಕೊಳ್ಳುತ್ತೆ. ಮುಖ್ಯವಾಗಿ ಇನ್ನೂ 3ರಿಂದ 4 ವರ್ಷಗಳವರೆಗೆ ಮರುಸಿಂಚನವನ್ನ ಎಸ್ ನಮ್ಮ ಸಿಸ್ಟಮ್ನೇ ಕೂಡ ಹಾಗಿದೆ. ಯಾವಾಗ ಕೊಡ್ತಾರೆ ಅಂದ್ರೆ ಅಕ್ಟೋಬರ್ ಎಂಡ್ಗೆ ಅವಾಗ ಕ್ವಶನ್ ಪೇಪರ್ಗಳು ಬರ್ತವೆ. ಏನ್ ಕಲಿಸ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಿರೋಲ್ಲ. ಡೈರೆಕ್ಟ್ ಆಗಿ ನಾವು ಮಕ್ಕಳಿಗೆ ಕ್ವಶನ್ ಪೇಪರ್ ಅನ್ನು ಕೊಡ್ತೀವಿ, ಅದರ ಸಾಹಿತ್ಯ ಇಲ್ಲಿ ಕೊಡಲಾಗಿದೆ. ಇಲ್ಲಿಂದ ಈ ಒಂದು ರೆಫರೆನ್ಸ್ ಅನ್ನು ತೆಗೆದುಕೊಂಡು ಬೇರೆ ಬೇರೆ ಬಹಳಷ್ಟು ಚೆನ್ನಾಗಿರುವಂತಹ ಬೆಂಬಲಿತ ಕಲಿಕೆಯ ಹಂತಗಳು ಏನೇನಿದಾವೆ, ಅಭಿವ್ಯಕ್ತಿ, ಸರಳ ವಾಕ್ಯ ರಚನೆ, ಓದುವುದು ಹೇಗೆ, ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ಕಲಿಕೆಯ ಹಂತಗಳಿದ್ದಾವೆ. ಸೊ ಇದನ್ನ ಯಾವೆಲ್ಲ ಕಲಿಯಬೇಕು ಎನ್ನುವಂಥದ್ದನ್ನು ಕೂಡ ಇಲ್ಲೆಲ್ಲ ಹಲವಾರು ಚಿತ್ರಗಳ ಸಹಿತ ನೀಡಲಾಗಿದೆ. ಸೊ ಇದನ್ನ ಒಂದ್ಸಲ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಟೀಚರ್ಸ್ಗಳು ಇದನ್ನ ಇಟ್ಕೊಳ್ಬೇಕಾಗತ್ತೆ. ಪ್ರಾಕ್ಟೀಸಿಂಗ್ ಶೀಟ್ನು ಕೂಡ ಇದಾವೆ. ಕೊನೆಯದಾಗಿ ನಮಗೆ ಅಕ್ಟೋಬರ್ ಹಾಗೂ ಫೆಬ್ರವರಿ ಎಂಡ್ಗೆ ನಾವೇನ್ ಮಾಡ್ತೇವೆ, ಮರುಸಿಂಚನಕ್ಕೆ ಸಂಬಂಧಿಸಿದಂತೆ ಸಾಫಲ್ಯ ಪರೀಕ್ಷೆ, ಪೂರ್ವ ಪರೀಕ್ಷೆ ಹಾಗೂ ಸಾಫಲ್ಯ ಪರೀಕ್ಷೆಗಳನ್ನ ತೆಗೆದುಕೊಳ್ತೀವಿ. ಸೊ ಇಲ್ಲಿಂದ ಆ ಒಂದು ಸಾಹಿತ್ಯವನ್ನ, ಮರುಸಿಂಚನ ಸಾಹಿತ್ಯವನ್ನ ಪ್ರತಿಯೊಂದು ವಿಷಯದ ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬಹುದು. 8, 9 ಹಾಗೂ 10 ಈಗ ತೆರೆದುಕೊಂಡಿದ್ದಾವೆ. ಈ ಮೂರು ತರಗತಿ ನಾವು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಬಹುದು. ಎಸ್, ಇನ್ NTSC ಹಾಗೂ NMMS ಪರೀಕ್ಷೆಗಳಿಗೆ ಇರುವಂತಹ ಸಾಹಿತ್ಯನ ಕೂಡ NMMS ನೋಡುವುದಾದ್ರೆ NMMS ಮೇಲೆ ನಾನು ಕ್ಲಿಕ್ ಮಾಡಿದೆ ಅಂದ್ರೆ NMMS ಅಂಕಪಟ್ಟಿ, NMMS ಇತರೆ ವಿಷಯಗಳು, NMMS ಪ್ರಶ್ನೆ ಪತ್ರಿಕೆಗಳು ನೋಡಿ. ವಿದ್ಯಾರ್ಥಿಗಳು scholarship, NMMS national merit cum means scholarship ಪಡೆದುಕೊಳ್ಬೇಕಂದ್ರೆ ಹಲವಾರು ವರ್ಷದ ಕೀ ಉತ್ತರಗಳು ಸಹಿತ ಕೀ ಆನ್ಸರ್ಗಳು ಕೂಡ ನಮಗೆ ಇಲ್ಲಿಂದ ಲಭ್ಯ ಆಗ್ತವೆ. ನಾವು ನಮ್ಮ ಮಕ್ಕಳಿಗೆ NTSC ಆಗಿರಬಹುದು, NMMS ಆಗಿರ್ಬೋದು, NTSC ಕೂಡ ನಾವು ಇಲ್ಲಿಂದ ನೋಡ್ಕೋಬಹುದು. ಎಸ್, NTSC ಮೇಲೆ ಕ್ಲಿಕ್ ಮಾಡಿದ್ರೆ NTSC same as usual NTSC ಪ್ರಶ್ನೆ ಪತ್ರಿಕೆಗಳಿದಾವೆ, NTSC ಅಂಕಪಟ್ಟಿ ಮತ್ತು ಫಲಿತಾಂಶ, NTSC ಇತರೆ ವಿಷಯಗಳು, ಹಲವಾರು ಮಾಹಿತಿಗಳು DSERT ಲಭ್ಯ ಆಗ್ತವೆ. ಇನ್ನು ಕಲಿಕಾ ಚೇತರಿಕೆ 2 ವರ್ಷದ ಹಿಂದೆ ಕೋವಿಡ್ ಟೈಮ್ ಆದ್ಮೇಲೆ ಕಲಿಕಾ ಚೇತರಿಕೆಯನ್ನ ಬಹಳಷ್ಟು ಚೆನ್ನಾಗಿರುವಂತಹ ವರ್ಕ್ ಬುಕ್ಸ್ ಗಳನ್ನ ಕೊಟ್ಟಿದ್ರು. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಕಲಿಕಾ ಚೇತರಿಕೆನೂ ಕೂಡ 2022 ಹಾಗೂ 23ರಲ್ಲಿ ಕಲಿಕಾ ಚೇತರಿಕೆ ಉಪಕ್ರಮಗಳು ಎನ್ನುವಂತ ಕೂಡ ಡೌನ್ಲೋಡ್ ಮಾಡಿದ್ರು. ಪ್ರತಿಯೊಂದರ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಸಾಹಿತ್ಯನೂ ಕೂಡ ಲಭ್ಯವಾಗ್ತದೆ. ಇಲ್ಲಿಂದ ಕೂಡ ನೀವು, ಯಾಕಂದ್ರೆ ಟೈಮ್ ಬಹಳ ಆಗ್ತಾ ಇರುತ್ತೆ, ಸೊ ಹಾಗಾಗಿ ಶಾರ್ಟ್ ಆಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಅದೇ ತರನಾಗಿ ಕಲಿಕಾ ಬಲವರ್ಧನೆ ಮೇಲೆ ಕ್ಲಿಕ್ ಮಾಡಿದಾಗ ಶಿಕ್ಷಕರ ಚಟುವಟಿಕೆ ಕೋಶ, ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕಗಳು, 8, 9ನೇ ತರಗತಿಯಲ್ಲೂ ಕೂಡ ಏನಿತ್ತಪ್ಪ ಅಂತಂದ್ರೆ ಕಲಿಕಾ ಬಲವರ್ಧನೆಯನ್ನು ಕೊಟ್ಟಿದ್ರು. ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರು ಅದನ್ನು ಕೂಡ ಮಕ್ಕಳಿಗೆ FLN. ಈಗ ಮುಖ್ಯವಾಗಿ FLN ನಾವು ಏನು ಹೇಳ್ತಾ ಇದ್ದೀವಿ ಮಕ್ಕಳಿಗೆ, ಇಲ್ಲಿ ಬುನಾದಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಲಿಕಾ ಬಲವರ್ಧನೆಗೆ ಇರುವಂತಹ ಚಟುವಟಿಕೆಗಳನ್ನು ಕೂಡ ಬಳಸ್ಕೊಳ್ಬಹುದು. ಜೊತೆಗೆ ನಮಗೆ ಏನು ಕಲಿಕಾ ಚೇತರಿಕೆ ಕಾರ್ಯಕ್ರಮ ಏನಿತ್ತು ಅದನ್ನು ಕೂಡ ಬಹಳಷ್ಟು FLN ವಿದ್ಯಾರ್ಥಿಗಳಿಗೆ ಬಹಳಷ್ಟು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಆ ಒಂದು ಸಾಹಿತ್ಯವನ್ನ ಮಾಡ್ಕೊಳ್ಬಹುದು. ತದನಂತರ ಸೇತು ಬಂದು ಸಾಹಿತ್ಯ, ಎಸ್, ಜೂನ್ ಅಂತೂ ಸಂಪೂರ್ಣ ತಿಂಗಳ ನಾವು ಏನ್ ಮಾಡಿದ್ವಿ, ಸೇತು ಬಂದು ಸಾಹಿತ್ಯದಲ್ಲಿನೇ ನಾನು ಸಂಪೂರ್ಣವಾಗಿ ಸಾಹಿತ್ಯ ಹೇಗೆ ಸರ್, ಏನ್ ಮಾಡ್ಬೇಕು ಸರ್, ತದನಂತರ ಯಾವೆಲ್ಲ ಬುನಾದಿ ಸಾಮರ್ಥ್ಯಗಳಿದಾವೆ, ಸೊ ಪ್ರತಿಯೊಂದು ಕೂಡ ನಿಮ್ಮ DSERT website ಅಲ್ಲಿ ಲಭ್ಯವಿದೆ. ಫಾರ್ ಎಕ್ಸಾಂಪಲ್ 10ನೇ ತರಗತಿಗೆ ಸಂಬಂಧಿಸಿದಂತೆ ಯಾವೆಲ್ಲ ಕ್ರಿಯಾ ಯೋಜನೆಗಳನ್ನ ಪ್ರಥಮ ಭಾಷೆ ಕನ್ನಡಕ್ಕೆ ನೋಡುವುದಾದ್ರೆ ಕ್ರಿಯಾ ಯೋಜನೆಗಳನ್ನ ಸೇತು ಬಂದ ಸಾಹಿತ್ಯ 23, 24 ಇದೇ ಪ್ರಿಂಟ್ಔಟ್ ತೆಗೆದುಕೊಂಡು ಇಟ್ಕೊಳ್ಳಿ, ಪರವಾಗಿಲ್ಲ. 23, 24 ಹಳೇದಿದೆ, ಆದ್ರೂ ಪರವಾಗಿಲ್ಲ, ಈ ವರ್ಷನೂ ಕೂಡ ಅದು ವರ್ಕೌಟ್ ಆಗುತ್ತೆ. ಸೊ ಕಲಿಕಾ ಫಲಗಳಿದಾವೆ, ಯಾವೆಲ್ಲ ಕಲಿಕಾ ಫಲದ ಕಲಿಕಾಂಶಗಳೇನಿದೆ, ಭಾಷಾ ಕೌಶಲತ ಕ್ಷೇತ್ರ ಏನೇನಿದೆ, ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಟೈಪ್ ನಿಮಗೆ ಇಲ್ಲಿ ಸಾಹಿತ್ಯ ಲಭ್ಯವಾಗ್ತದೆ. ಸೊ ಇಲ್ಲಿಂದ ನೀವು ಯಾವ ಬೇಕಾದ್ರೂ ನಿಮಗೆ ಕನ್ನಡ ಪ್ರಥಮ ಭಾಷೆ, ಆಂಗ್ಲ ತೃತೀಯ ಭಾಷೆ, ಹಿಂದಿ, ಮರಾಠಿ ಪ್ರಥಮ ಭಾಷೆ, ಉರ್ದು ಪ್ರಥಮ ಭಾಷೆ, ಪ್ರತಿಯೊಂದು ತರಗತಿಯಲ್ಲಿ ಕಲಿ ವಿದ್ಯಾ ಪ್ರವೇಶನ ಹಿಡ್ಕೊಂಡು ಸೇತು ಬಂದ 10ನೇ ತರಗತಿವರೆಗೂ ಕೂಡ ಕನ್ನಡ ಮಾಧ್ಯಮದಲ್ಲಿದೆ, ತದನಂತರ ಆಂಗ್ಲ ಭಾಷೆಯಲ್ಲಿ ಕೂಡ ಇದೆ. ಭಾಷೆಗಳಿದ್ದಲ್ಲಿ ಕೇವಲ ಭಾಷೆಗಳು ಓಪನ್ ಆಗ್ತವೆ. ಕನ್ನಡ ಮಾಧ್ಯಮದ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಕನ್ನಡ ಮಾಧ್ಯಮದಲ್ಲಿರ್ತಕ್ಕಂಥ ಕೋರ್ ಸಬ್ಜೆಕ್ಟ್ಗಳು, ಆಂಗ್ಲ ಮಾಧ್ಯಮದ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಇಂಗ್ಲಿಷ್ ಮೀಡಿಯಂ ಇರ್ತಕ್ಕಂಥ ಕೋರ್ ಸಬ್ಜೆಕ್ಟ್ಗಳು ಓಪನ್ ಆಗ್ತವೆ. ಇಲ್ಲಿಂದ ಸೇತು ಬಂದ ಸಾಹಿತ್ಯವನ್ನು ಕೂಡ ನಾವು ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಸಂಭ್ರಮ ಶನಿವಾರದ ಬಗ್ಗೆ ಇರುವಂತಹ ಸುತ್ತೋಲೆಗಳು, ಯಾವೆಲ್ಲ ಕಾರ್ಯಕ್ರಮಗಳು ಮಾಡ್ಬೇಕೆನ್ನುವಂಥದ್ದು ಕೂಡ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಕೂಡ ನಿಮಗೆ ಇಲ್ಲಿ ಬ್ಯಾಗ್ ಮಾರ್ಗಸೂಚಿಗಳು ಏನೇನಿದ್ದಾವೆ, ತದನಂತರ ಬ್ಯಾಗ್ಲೆಸ್ ದಿನಗಳ ಜ್ಞಾಪನೆ ಏನಿದೆ, ಆರ್ಡರ್ಸ್ಗಳಲ್ಲಿ ಏನೇನಿದೆ, ಶಿಕ್ಷಕರ ಮಾರ್ಗದರ್ಶಿ ಏನಿದೆ, ಅದೆಲ್ಲನೂ ಕೂಡ ಇಲ್ಲಿಂದನೇ ಡೌನ್ಲೋಡ್ ಮಾಡ್ಕೊ. ಬಹಳಷ್ಟು ಯೂಸ್ಫುಲ್ ಆಗಿರುವಂತದ್ದು DSERT. Almost ನಾವು ಇದನ್ನು ಚೆಕ್ಔಟ್ ಮಾಡ್ಕೊಳ್ತಾ ಇರಬೇಕು. ಜೊತೆ ಜೊತೆಗೆ ಕಲಿಕಾ ಫಲಾಧಾರಿತ ಪ್ರಶ್ನಕೋಟಿ ಒಂದು ಕೊಟ್ಟಿದ್ದಾರೆ. ಒಂದು ನೋಡಿ, ಕಲಿಕಾ ಫಲಾಧಾರಿತ ಪ್ರಶ್ನಕೋಟಿ ಇದೆ. ಪ್ರತಿಯೊಂದು ಕಲಿಕಾ ಫಲದ ಮೇಲೇನು ಕೂಡ ಪ್ರಶ್ನೆಕೋಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪಠ್ಯಾಧಾರಿತ ಬೇರೆ, ತದನಂತರ ಕಲಿಕಾ ಫಲ ಆಧಾರಿತ ಬೇರೆ. ಇದು ಬಹಳಷ್ಟು ಕೂಡ ಇಂಪಾರ್ಟೆಂಟ್ ಆಗಿರುವಂತ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ 3ರಿಂದ ಹಿಡ್ಕೊಂಡು 9ನೇ ತರಗತಿವರೆಗೆ ನಾವು ಏನ್ ನೋಡಬಹುದು, ಕಲಿಕಾ ಫಲಾಧಾರಿತ ಪ್ರಶ್ನಕೋಟಿಯನ್ನು ನೋಡಬಹುದು. 9ನೇ ತರಗತಿ ಭಾಷೆಗಳಾಗಿರಬಹುದು, ಆಂಗ್ಲ ದ್ವಿತೀಯ ಭಾಷೆ, ಪ್ರಥಮ ಭಾಷೆ, ತೃತೀಯ ಭಾಷೆ ಹಿಂದಿ, ಕನ್ನಡ ಪ್ರಥಮ ಭಾಷೆ, ಈ ತರನಾಗಿರ್ತಕ್ಕಂಥ ಎಲ್ಲನೂ ಕೂಡ ಇಲ್ಲಿ ಕಲಿಕಾ ಫಲ ಆಧಾರಿತ ಬಹಳಷ್ಟು ಚೆನ್ನಾಗಿರುವಂತಹ ಸಾಹಿತ್ಯ DSERT website ಅಲ್ಲಿ ಲಭ್ಯವಿದೆ. ಬೇರೆ ಬೇರೆ ಡೈಟ್ಗಳ ಮುಖಾಂತರ ಅದನ್ನ ರೆಡಿ ಮಾಡಿ DSERT website ನವ್ರು ಏನ್ ಮಾಡಿರ್ತಾರೆ, ಇದರಲ್ಲಿ ಅಪ್ಲೋಡ್ ಅನ್ನ ಮಾಡಿರ್ತಾರೆ. ಬಹಳಷ್ಟು ಚೆನ್ನಾಗಿರುವಂತಹ ಸಾಹಿತ್ಯ ಇದೆ. ಯಾರೆಲ್ಲ ಮಾಡಿದಾರೆ ಎಲ್ಲ ಸಂಪನ್ಮೂಲಗಳು ಕೂಡ ನಾವಿಲ್ಲಿ ನೋಡಬಹುದು. ಫಲ ಒಂದು ಏನಿದೆ, ಪಠ್ಯ ಪುಸ್ತಕದಲ್ಲಿರುವ ವಿವಿಧ ರೀತಿಯ ನಾಟಕಗಳು, ಪದ್ಯಗಳು, ಹಾಸ್ಯಪೂರ್ಣ ಕಥೆಗಳು, ವೈಜ್ಞಾನಿಕ ಲೇಖನಗಳು, ಅದೆಲ್ಲವನ್ನು ಕೂಡ ಪ್ರತಿಯೊಂದು ವಿಷಯದನ್ನು ಕೂಡ ಕಲಿಕಾ ಫಲ ಆಧಾರಿತ ಅಭ್ಯಾಸಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿಂದ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂತಹ ವಿಷಯಗಳಾಗಿರಬಹುದು, ತದನಂತರ ಕೋರ್ ಸಬ್ಜೆಕ್ಟ್ಗಳಾಗಿರಬಹುದು. ಇಲ್ಲಿಂದ ನಾವು ಅದನ್ನ PDF ರೂಪದಲ್ಲಿ ಡೌನ್ಲೋಡ್ ಮಾಡಿಕೊಳ್ಬಹುದು. ಸೊ ಇದಾಗಿತ್ತು ಕಲಿಕಾ ಫಲ ಆಧಾರಿತ ಒಂದು ಕ್ವಶನ್ ಬ್ಯಾಂಕ್. ಇನ್ನು ನೆಕ್ಸ್ಟ್ ಆನ್ಲೈನ್ ಸೇವೆಗಳಿಗೆ ಬಂದ್ಬಿಟ್ರೆ ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಪಠ್ಯಕ್ರಮ ಪಠ್ಯವಸ್ತುವನ್ನು ನೋಡುವುದಾದ್ರೆ NCF 2005 ಆಗಿರ್ಬೋದು, ಪಠ್ಯಕ್ರಮ 2005 ಆಗಿರ್ಬೋದು, ಮೆಟ್ರಿಕ್ ಮೇಳ ಆಗಿರ್ಬೋದು, ಸಂಗೀತ ಮೇಳ ಆಗಿರ್ಬೋದು, ಇದೆಲ್ಲ ಕ್ಲಿಕ್ ಮಾಡಿದ್ರೆ ಅದೆಲ್ಲ ಸಾಹಿತ್ಯ ಕೂಡ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿರುವಂತದ್ದು ಏನಂದ್ರೆ ಕಲಿಕಾ ಸಾಮಗ್ರಿ ಎನ್ನುವಂಥದ್ದು ಏನಿದೆ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ, ಮುಖ್ಯವಾಗಿ ಇಲ್ಲಿ ಕಲಿಕಾ ಸಾಮಗ್ರಿ ಅಂತ ಇದೆ, ಅದರ ಮೇಲೆ ನಾವು ಕ್ಲಿಕ್ ಅನ್ನು ಮಾಡಿದ್ರೆ ಇಲ್ಲಿ ಅಭ್ಯಾಸ ಪುಸ್ತಕ, ವರ್ಕ್ ಬುಕ್ ಗಳು ಕೂಡ ನಮಗೆ ಇಲ್ಲಿ ಸಿಗ್ತವೆ. ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಸರಿಸುಮಾರಾಗಿ ಅಭ್ಯಾಸ ಪುಸ್ತಕಗಳು 2025 ಹಾಗೂ 26 ಏನಿದಾವೆ, 7ನೇ ತರಗತಿ, ತದನಂತರ 8ನೇ ಹಾಗೂ 9ನೇ ತರಗತಿವರೆಗೂ ಕೂಡ ಅಭ್ಯಾಸ ಪುಸ್ತಕಗಳು ಆಂಗ್ಲ ಭಾಷೆ ಆಗಿರ್ಬೋದು, ತೃತೀಯ ಭಾಷೆ, ಪ್ರಥಮ ಭಾಷೆ ಕನ್ನಡ ಆಗಿರ್ಬೋದು. ಕನ್ನಡ ಭಾಷೆ ಪ್ರಥಮ ಭಾಷೆ ಮೇಲೆ ಬೈ ಎಕ್ಸಾಂಪಲ್ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕಲಿಕಾ ಫಲಗಳು ಏನೇನಿದಾವೆ, ತದನಂತರ ಅದನ್ನ ಯಾವ ತರ ಮಾಡಬೇಕು, ಇಲ್ಲೆಲ್ಲ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇದೆಲ್ಲನೂ ಕೂಡ ಬಹಳಷ್ಟು ಚೆನ್ನಾಗಿರುವಂತದ್ದು. ಸೊ ಇದನ್ನ ತಾವುಗಳು ಇದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಾಗಿರುವಂತದ್ದು. ಬಹಳಷ್ಟು ಚೆನ್ನಾಗಿರುವಂತಹ ಸಾಹಿತ್ಯ ಇದೆ. ಸೊ ಇಲ್ಲಿ ವರ್ಕ್ ಬುಕ್ ಗಳನ್ನ, ಅಭ್ಯಾಸ ಪುಸ್ತಕಗಳನ್ನ ಇಲ್ಲಿಂದ ನಾವು ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಪ್ರತಿಯೊಂದು ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಆ ಡೈಟ್ ನ ಒಳ್ಳೆಯ ಅಭ್ಯಾಸ ಪುಸ್ತಕಗಳಿದಾವೆ, ಪ್ರತಿಯೊಂದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿ ಅದನ್ನ ನಿಮಗೆ ಉಪಯೋಗದ ಡೌನ್ಲೋಡ್ ಅನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಮತ್ತಷ್ಟು ಓದಿ ಅಥವಾ ಸರ್ಕಾರಿ ಆದೇಶಗಳು ಏನಿದಾವೆ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಜಿಯೋಗಳನ್ನ ನೋಡಬಹುದು.
ಈಗಂತೂ ಒಂದೇ ಇದೆ. ಜ್ಞಾನ ಸೇತು ಕಾರ್ಯಕ್ರಮದ ಬಗ್ಗೆ ಖಾನ್ ಅಕಾಡೆಮಿ ಜೊತೆಗೆ ನಮ್ಮ ಸರ್ಕಾರ ಏನ್ ಮಾಡಿದೆ, ಅನುಷ್ಠಾನ ಮಾಡ್ಕೊಂಡಿದೆ ಸರ್ಕಾರಿ ಆದೇಶ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು. ಜೊತೆಗೆ ಸುತ್ತೋಲೆಗಳು, ಈಗಿನ ಸುತ್ತೋಲೆಗಳು ಏನೇನಿದೆ ಇದು ಕೂಡ ಬಹಳಷ್ಟು ಮುಖ್ಯವಾಗಿರುವಂತದ್ದು. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಹಲವಾರು ಸುತ್ತೋಲೆಗಳು ನಾವು ಕಾಣಬಹುದು. ಎಸ್, 2014ರಿಂದ ಹಳೇದಾಗಿರುವಂತಹ ಸುತ್ತೋಲೆಗಳು ಕೂಡ ನಮ್ಗೆ ಇಲ್ಲಿಂದ ಸಿಗ್ತವೆ. ಎಸ್, ಮೊದಲನೇದಾಗಿ ಇಲ್ಲಿ ಸುತ್ತೋಲೆ ಯಾವಾಗಿನಿಂದ ಸ್ಟಾರ್ಟಿಂಗ್ ನೇ ಹೇಳಿದ್ರೆ 2025 ಹಾಗೂ 26ನೇ ಸಾಲಿನ ಫಲಿತಾಂಶ ವೃದ್ಧಿಗಾಗಿ ಅನುಸರಿಸಬೇಕಾಗಿರುವಂತಹ ಒಂದು ಸುತ್ತೋಲೆ ಅದನ್ನು ಕೂಡ ಇದೆ. ತದನಂತರ ಟೊಬ್ಯಾಕೊ ಫ್ರೀ ಕಾರ್ಯಕ್ರಮದ ಬಗ್ಗೆ ಇದೆ. FLN ನಮೂನೆಗಳು ಏನೇನಿದಾವೆ, ಯಾವ ತರ ಮಾಡ್ಬೇಕನ್ನುವಂತ ಹಲವಾರು ಜನರಿಗೆ ಡೌಟ್ಸ್ ಗಳಿದ್ದು ಯಾವ ತರ ಮಾಡ್ಬೇಕೆನ್ನುವಂಥದ್ದು ಎಲ್ಲನೂ ಕೂಡ DSERT website ಅಲ್ಲಿ ಇದೆ. ತದನಂತರ 17 ಕಲಿಕಾ ಫಲ ಅಂದ್ರೆ FLN ಪಟ್ಟಿನೂ ಕೂಡ ಇದೆ ಪ್ರತಿಯೊಂದು ವಿಷಯದಲ್ಲಿ, ಅಂದ್ರೆ ಭಾಷೆ ಹಾಗೂ ನ್ಯೂಮರಸಿಯಲ್ಲಿ ಏನೆಲ್ಲ ಕಲಿಕಾ ಫಲಗಳಿರ್ಬೇಕು. ತದನಂತರ ಹಲವಾರು ಸೇತು ಬಂಧಕ್ಕೆ ಸಂಬಂಧಿಸಿದಂತೆ ಇದ್ದಾವೆ. ಬೇರೆ ಬೇರೆ 2025 ಹಾಗೂ 26ನೇ ಸಾಲಿನ ಏನೆಲ್ಲ ಸುತ್ತೋಲೆಗಳು ಬರ್ತವೆ ಎಲ್ಲನೂ ಕೂಡ ಅಪ್ಲೋಡ್ ಅನ್ನು ಮಾಡ್ತಾರೆ. ಸೊ ಇಲ್ಲಿ ತಾವುಗಳು ಏನ್ ಮಾಡಬಹುದು ಅಂದ್ರೆ ಅದನ್ನ ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಸೊ ಈ ತರನಾಗಿರ್ತಕ್ಕಂಥ DSERT website ಅನ್ನ ತಾವುಗಳು ಬಳಸಿದ್ರೆ ಇನ್ಯಾರ ಹತ್ರ ನಾವು ಕೇಳುವಂತ ತಪ್ಪೇನಿಲ್ಲ. ಆದ್ರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕೋದು, ಇದು ಹಾಕೋದು, ಗ್ರೂಪ್ ಅಲ್ಲಿ ಕೂಡ ಪದೇ ಪದೇ ಎಲ್ಲ ಗ್ರೂಪ್ ನಲ್ಲಿ ಅದೇ ಮೆಸೇಜ್ ಓಡಾಡ್ತಾ ಇರತ್ತೆ. ಸೊ ತಾವಾಗೇನೆ ಇಂಥ ಒಂದು ಡೌನ್ಲೋಡ್ ಅನ್ನ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಇದೇನು ಸುರಕ್ಷಿತವಾಗಿರುತ್ತೆ. ಹಾಗೂ ನೀವು ಕೂಡ ನಿಮ್ಮ ತರಗತಿಗಳಲ್ಲಿ ಅಥವಾ ನಿಮ್ಮ ವಿಷಯಗಳಲ್ಲಿ ಇದನ್ನ ಅಳವಡಿಸಿಕೊಂಡ್ರೆ ಬಹಳಷ್ಟು ಚೆನ್ನಾಗಿರುವಂತಹ ಸಾಹಿತ್ಯವನ್ನ ನೀವು ಕೂಡ ತಯಾರಿಯನ್ನು ಮಾಡಬಹುದು ಅಂತ ಹೇಳ್ತಾ, ಸೊ ಇದಾಗಿದ್ದು ಸಂಪೂರ್ಣವಾಗಿ DSERT website. ಇನ್ನು ಹಲವಾರುಗಳಿದಾವೆ. ಮೇನ್ ಮೇನ್ ಆಗಿರುವಂತದ್ದು ಒಂದಿಷ್ಟು ಪಾಯಿಂಟ್ಸ್ ಗಳನ್ನ ನಾನು DSERT website ಬಗ್ಗೆ ಹೇಳಿದ್ದೀನಿ. ಸೊ LBA ಸಂಬಂಧಿಸಿರುವಂತಹ ಎಲ್ಲ ನಿಮ್ಮ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಈ ತರನಾಗಿರ್ತಕ್ಕಂಥ ವಿಡಿಯೋಗಳನ್ನ ನೋಡ್ಲಿಕ್ಕೆ JAKAR ACADEMYನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೋಡುವಂಥದ್ದು, ತದನಂತರ ನಿಮ್ಮ ಪ್ರತಿಯೊಂದು ವ್ಯೂಸ್ ಕೂಡ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಈ ಒಂದು ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ JAKAR ACADEMYನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದನ್ನ ಅತಿ ಹೆಚ್ಚಿಗೆ ಬೇರೆದವರ ಹತ್ರ ಶೇರ್ ಮಾಡ್ಕೊಳ್ಳಿ, ಟೀಚರ್ಸ್ ಫ್ರೆಂಡ್ಸ್ಗಳ ಜೊತೆಗೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ.